ವ್ಯಾಪ್ತಿಯ ಗರಿಗೆರೆಡ್ಡಿಪಾಳ್ಯದಲ್ಲಿ ಪತ್ನಿಯ ಮೇಲಿನ ಶಂಕೆಯಿಂದ ಪತಿಯೇ ಕೊಲೆ ಮಾಡಿರುವ ಘಟನೆ ನಡೆದಿದೆ. ಇಪ್ಪತ್ತೈದು ವರ್ಷದ ಬಾಲು ಎಂಬಾತ ಪತ್ನಿಯನ್ನ ಕೊಲೆ ಮಾಡಿದ ಕ್ರೂರಿ ಪತಿಯಾಗಿದ್ದು, ನಾಲ್ಕು ವರ್ಷಗಳ ಹಿಂದೆ ಮುಸ್ಲಿಂ ಯುವತಿ ದಿಲ್ಶಾದ್ ಎಂಬಾಕೆಯನ್ನ ಪ್ರೀತಿಸಿ ಬಾಲು ಮದುವೆಯಾಗಿದ್ದ ಎಂದು ತಿಳಿದು ಬಂದಿದೆ. ಚಾಲಕನಾಗಿ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ ಬಾಲು ಪತ್ನಿಯ ಮೇಲಿನ ಶಂಕೆಯಿಂದ ಕೊಲೆ ಮಾಡಿರುವುದಾಗಿ ಪೊಲೀಸರು ಶಂಕೆ ವ್ಯಕ್ತಪಡಿಸಿದ್ದಾರೆ. ಹೆಂಡತಿಯ ಮೇಲೆ ಅನುಮಾನಗೊಂಡು ಕಳೆದ ರಾತ್ರಿ ಆರೋಪಿ ಬಾಲು ಪತ್ನಿ ದಿಲ್ಶಾದ್ ಅಲಿಯಾಸ್ ಕವಿತಾಳನ್ನ ರಾಡ್ನಿಂದ ಹೊಡೆದು ತಾನೇ ಚೇಳೂರು ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದು ಪ್ರಥಮ ಚಿಕಿತ್ಸೆ ಕೊಡಿಸಿದ್ದಾನೆ. ನಂತರ ಮನೆಗೆ ಬಂದಿದ್ದು ಹೆಂಡತಿ ದಿಲ್ಶಾದ್ ಅಲಿಯಾಸ್ ಕವಿತಾ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದು ಅವರನ್ನ ಆಂಬ್ಯುಲೆನ್ಸ್ನಲ್ಲಿ ಬಾಗೇಪಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದು ಅಲ್ಲಿ ವೈದ್ಯರು ಮೃತಪಟ್ಟಿರುವುದಾಗಿ ದೃಢೀಕರಿಸಿದ್ದಾರೆ.
నాకు తొమ్మిది గంటల్లో తెలిసా, పిలుచుకొచ్చిండ్రు హాస్పిటల్కు. హాస్పిటల్లో చూస్తుంది. హాస్పిటల్ ఇంకా చాలా సీరియస్ ఇదైందని గుంతమారి హాస్పిటల్కి పిలుచుకొని పోతాము, అడ్మిట్ చేస్తామని పిలుచుకొచ్చేసి మళ్ళీ వచ్చి చాలా సీరియస్ అయిపోయిందమ్మా అంటే మళ్ళీ పిలుచుకొని రమ్మని హాస్పిటల్ కాడికి మళ్ళీ పోయి అంబులెన్స్ బుక్ చేసుకొని అంబులెన్స్లో పిలుచుకొని బాగేపల్లికి పోయినారు. బాగేపల్లిలో ఎట్లెట్లా కొట్టి ఏం ఏంటిగా కొట్టింది అడిగినారు. ఇట్లా తప్పు పని చేస్తా ఉందా కొట్టినాను సార్ అని చెప్పినాను. మళ్ళీ ముందటినాక దండించినాము. ముందటినాక వినకుండా ఇప్పుడు మళ్ళీ ఈ పని చేసిన దానికి కొట్టిండేది నిజమే సార్ అని చెప్పి రాసిచ్చినారు.
ನಂತರ ಅಲ್ಲಿಯೇ ಇದ್ದ ವೈದ್ಯರು ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡಿದ್ದು ಪೊಲೀಸರು ಆರೋಪಿ ಬಾಲುನನ್ನ ವಶಕ್ಕೆ ಪಡೆದಿದ್ದಾರೆ ಎಂದು ತಿಳಿದು ಬಂದಿದೆ. ಗಂಡನಿಂದ ಕೊಲೆಯಾದ ದಿಲ್ಶಾದ್ ಅಲಿಯಾಸ್ ಕವಿತಾಗೆ ಇಪ್ಪತ್ತೆರಡು ವರ್ಷ ವಯಸ್ಸಾಗಿದ್ದು, ಸದ್ಯ ದಿಲ್ಶಾದ್ ಅಲಿಯಾಸ್ ಕವಿತಾ ಪಾರ್ಥಿವ ಶರೀರವನ್ನ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗಿದೆ. ಗಂಡನಿಂದ ಕೊಲೆಯಾದ ದಿಲ್ಶಾದ್ ಬಾಲು ನನ್ನ ಮದುವೆಯಾದ ನಂತರ ಹೆಸರನ್ನ ಕವಿತಾ ಎಂದು ಬದಲಾಯಿಸಿಕೊಂಡಿದ್ಲು. ದಿಲ್ಶಾದ್ ಅಲಿಯಾಸ್ ಕವಿತಾ ಮತ್ತು ಬಾಲು ದಂಪತಿಗೆ ಎರಡು ವರ್ಷ ಹಾಗೂ ಒಂದೂವರೆ ವರ್ಷದ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಕೊಲೆಯಾದ ಗರಿಗರೆಡ್ಡಿಪಾಳ್ಯದ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಡಿವೈಎಸ್ಪಿ ಶಿವಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸದ್ಯ ಕೊಲೆ ಮಾಡಿರುವ ಆರೋಪದ ಮೇಲೆ ಬಾಲುನನ್ನ ವಶಕ್ಕೆ ಪಡೆದಿರುವ ಚೇಳೂರು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರಿಸಿದ್ದಾರೆ. Venkatesh C S, C T V news, Chelur.